ಅವ ನೇ ಅವ ಎಲ್ಲ ನಿನ್ ಸೊಸೆ ಬರ್ನೇ ಇಲ್ವಲ್ಲ, ಮೂರು ದಿನ ಆಯ್ತು, ಇನ್ನೇನು ಕೇಳಕ್ಕಿಲ್ವ ಅವಳ ಮತ್ತೆ? ಅಯ್ಯೋ ಕಾಣಕಂತ ಹೋಗು. ಅಲ್ಲ ಅತ್ತೆ ಅನ್ನೋ ಭಯ ಇದ್ದದ ಅವಳಿಗೆ, ಇದ್ದಿದ್ರೆ ಬರೋಳು ಇಷ್ಟೊತ್ತಿಗೆ. ಹಾ ಮೂರು ದಿನ ಆಯ್ತಲ್ಲ, ನಮ್ಮ ಅತ್ತೆ ಒಬ್ಳೆ ಇರ್ತಾಳೆ, ನನ್ನ ಮಗಳಿಗೆ ಏನು ಮಾಡಕ್ ಬರಕಿಲ್ಲ. ಅದೇನು ಮಾಡ್ಕೊಂಡಿದಾರೋ ಏನೋ ನೋಡೋದ ಮಾಡೋದ ಅಂದಾನೆ ಹೋಗಿ ಕುಂತವಳಲ್ಲ ಅಲ್ಲಿ. ಬರ್ಲಿ ಇರು ಇವತ್ತು ನನ್ನ ಮಗ ಬರ್ಲಿ, ಸರಿಯಾಗಿ ಮಾಡಿಸ್ತೀನಿ ಅವಳಿಗೆ. ಮಾಡಿಸ್ತಿದಿ ಮಾಡಿಸ್ತಿದಿ, ಅವ್ನು ಮಾಡಿದ್ರೆ ಅವಳು ಯಾಕೆ ಹಿಂಗೆ ಹೋಗಿ ಕೂತ್ಕೋತಿದ್ಲು? ಹಾ ಮಗಳಿಗೊಂದು ಭಂಗ ಕಳ್ಸಿಲ್ಲ. ಅಲ್ಲ ಕಣ್ಲೇವ, ಬಂದಾಗ್ಲಿಂದ ನೋಡ್ತಾ ಇದ್ದೀನಿ, ಆ ರೂಮಿಂದ ಆಚೆಗೆ ಬಂದು ಅತ್ತೆ ಏನು ಎತ್ತ ಅಂತ ನನ್ನ ಮಾತಾಡ್ಸಿದ್ಲ ಅವಳು. ಕರಿಯವ ಕರಿ. ನವ್ಯಾ ಲೇ ಏನ್ ಮಾಡ್ತಾ ರೂಮ್ ಒಳಗೆ? ಅಯ್ಯೋ ಕಾಣ್ಕಂಡ್ ಹಾಕು, ಬಾ ಇಲ್ಲಿ, ನಿಮ್ಮ ಅತ್ತೆ ಬಂದವಳೆ, ಅದೇನೋ ಮಾತಾಡ್ಬೇಕಂತ ಬೈಲಿ. ಏನಜ್ಜಿ ಯಾರು ಗೊತ್ತಾ? ನಿಮ್ಮ ಅತ್ತೆ ಕಣವ, ನಿಮ್ಮ ಅತ್ತೆ ಗೊತ್ತಿಲ್ವಾ ನಿಂಗೆ? ಮಾತಾಡ್ಸವ, ಚೆನ್ನಾಗಿ ಮಾತಾಡ್ಸು. ಬೇಜಾರು ಮಾಡ್ಕೋತಿಲ್ವಲ್ಲ ಅತ್ತೆ? ನವ್ಯ ಬಂದಾಗ್ಲಿಂದ ನಾನು ಮಾತಾಡ್ಸಾ ಇಲ್ಲ ಕಣವ ಅಂತ ಅಳ್ತಾ ಕೂತವಳೆ, ಮಾತಾಡ್ಸವ. ಆಂಟಿ ಚೆನ್ನಾಗಿದ್ದೀರಾ ಆಂಟಿ? ನನ್ನ ರೂಮಲ್ಲಿದ್ದೆ ಆಂಟಿ, ನೀವು ಬಂದಿರೋದು ನಂಗೆ ಗೊತ್ತಾಗಿಲ್ಲ, ಸಾರಿ. ಏನಂಟಿ ಸಮಾಚಾರ? ಅವ್ವ ಅವ್ವ ಏನು ಹಿಂಗೆ ಬೆಳೆದಿದೆಯಲ್ಲ, ನಾನು ಚಿಕ್ಕದ್ರಲ್ಲಿ ಇದ್ದಾಗ ನೋಡಿದ್ ನಿನ್ನ. ಅಯ್ಯೋ ಹೋಗು, ಇಷ್ಟುದ್ದಾಗಿದೆಯಲ್ಲ, ಚೆನ್ನಾಗಿದೆ ಕಂದ್ಬಿಡು. ಹೌದು ಆಂಟಿ, ನಾನು ನಿಮ್ಮನ್ನು ಚಿಕ್ಕದ್ರಲ್ಲೇ ನೋಡಿದ್ದು. ನಾನು ಸಿಟಿಲಿ ಓದ್ತಿರೋದಲ್ವಾ, ಜಾಸ್ತಿ ಇಲ್ಲಿ ಬಂದೇ ಇಲ್ಲ, ನೀವು ನಾನು ಬಂದಾಗ ನೋಡಿಲ್ಲ, ಹಂಗಾಗಿ ಗೊತ್ತಾಗಿಲ್ಲ ಆಂಟಿ. ಅದು ಯಾವ ಆಂಟಿ? ಅಯ್ಯೋ ಬಾಯಿ ತುಂಬ ಅತ್ತೆ ಅನ್ನೋಕ್ಕಿಲ್ವಾ? ಆಗ್ಲಿಂದ ಆಂಟಿ ಆಂಟಿ ಅಂತಿದೆಯಲ್ಲ, ಅತ್ತೆನವ? ಅತ್ತೆನು ಅತ್ತೆ ಅನ್ಬೇಕಾ? ಆಯ್ತು ಅತ್ತೆ. ನವ್ಯ ಅತ್ತೆ ಕಣವ, ಅತ್ತೆ ಅನ್ಬೇಕು. ಈ ಆಂಟಿ ಪಾಂಟಿ ಎಲ್ಲವ ನೀ ಸಿಟಿದಿದ್ದಾಗ ಇಟ್ಕೋ, ಇಲ್ಲಿ ಬಾಯಿ ತುಂಬ ಅತ್ತೆ ಅಂತ ಕರಿ. ಅವಳು ನಿನ್ ಕಂಡ್ರೆ ಹೊಸಿ ಇಷ್ಟಪಟ್ಟಳ. ಹಾ ಅವಳ ಮಗ ಗೊತ್ತವ? ಅವಿನಾಶ ಗೊತ್ತ? ಅವಿನಾಶ ಹಾ ಅವನು ಬರ್ತಾನೆ ಇವತ್ತು. ನಿನ್ನ ಸಿಟಿಯಿಂದ ಬಂದಾಗ್ಲಿಂದ ನೋಡ್ಬೇಕು ನೋಡ್ಬೇಕಂತಿದ್ದಂತೆ, ಅದಕ್ಕೆ ಬರಕ್ ಹೇಳಿದೀವಿ. ಹಾ ನಿನ್ ನೋಡಕ್ ಬರ್ತಾನೆ ಕಣವ, ಬಂದಾಗ ಅವನು ಚೆನ್ನಾಗಿ ಮಾತಾಡ್ಸ್ಬೇಕು ನೀನು. ಅವಿನಾಶ್ ಅಂತನಾ? ಯಾರು ಅಜ್ಜಿ ಅದು? ನಂಗೆ ಗೊತ್ತಿಲ್ಲ ಅವರು. ಸರಿ ಬಿಡು, ಬಂದಾಗ ನೋಡಿ ಮಾತಾಡಿಸ್ತೀನಿ. ಸರಿ ಅಜ್ಜಿ, ನಾನು ರೂಮಲ್ಲಿ ಇರ್ತೀನಿ. ನೋಡ್ದವ? ನೋಡ್ದಾ? ಹಾ ಅವಳ ಬಟ್ಟೆ ನೋಡ್ದಾ? ಅವಳ ಅವತಾರ ನೋಡ್ದಾ? ಹಾ ಬಂದಾಗ್ಲಿಂದ ಏನಾರೇ ಒಂದು ತಟ್ಟೆ ಗಿಟ್ಟೆ ಎತ್ ಮಾಡಿದ್ಯಾ, ಆ ಕಡೆಯಿಂದ ಈ ಕಡೆಗೆ ನೋಡಿದ್ಯಾ? ಇವಳನ್ನ ನಿನ್ನ ಮನೆ ಸೊಸೆ ಮಾಡ್ಕೋತೀನಿ ಅಂತಿದೆಯಲ್ಲ, ನಿನಗೆ ಬುದ್ಧಿ ಇಲ್ವಣೆ? ಅವ ಅದೇ ನಂಗೆ ಗೊತ್ತಿಲ್ಲ, ನನಗೆ ಇವಳೇ ನನ್ನ ಮನೆ ಸೊಸೆ ಆಗಬೇಕು. ನನ್ನ ಮಗನ ಇವಳಿಗೆ ಮದುವೆ ಮಾಡ್ಬೇಕು ನಾನು. ಬಂಗ ಗಿಂಗೆಲ್ಲನೂ ನೀನು ನಿನ್ನ ಸೊಸೆನ ಸೇರ್ಕೊಂಡು ಹೇಳ್ಕೊಡಿ ಮದುವೆ ಮಾಡೋದಕ್ಕೆ. ಅಯ್ಯೋ ತೊಡಗಾಲ್ ಮುಂಡೆ ಕಣ್ ಹೋಗು, ಏನು ಹೇಳೋದು ಇವಳಿಗೆ? ಎಷ್ಟು ಹೇಳಿದ್ರು ಹಠ ಮಾಡ್ತಾ ಕೂತವಳಲ್ಲ. ಸರಿ ಕಣವ. ಓಹೋ ಬಂದ್ ನೋಡವ ರಾಣಿ ಮಹಾರಾಣಿ. ಅತ್ತೆ ಯಾಕತ್ತೆ ಹಂಗಂತಿದ್ದೀರಾ? ಅದಕ್ಕೆ ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ? ಗೊತ್ತೇ ಇಲ್ಲ ಕಣದ್ಕೆ ನೀವು ಬರ್ತೀರಿ ಅಂತ ಗೊತ್ತೇ ಬಂದ್ಬಿಡ್ತಿದ್ದೆ. ಅಯ್ಯೋ ಬಾ ಪರವಾಗಿಲ್ಲ, ನೀ ನಿಮ್ಮ ಅಪ್ಪನ ಮನೆಗೆ ಹೋಗಿ ಕೂತಿದ್ದೆ ಅಂತ ನನಗೇನು ಗೊತ್ತು? ನನಗೆ ಗೊತ್ತಿದ್ರೆ ತಾನೇ ಹೇಳಕ್ಕೆ. ಹ್ಞೂ ಪರವಾಗಿಲ್ಲಪ್ಪ, ಎಲ್ಲ ಚೆನ್ನಾಗಿದ್ದಾರಾ ಅಪ್ಪನ ಮನೇಲೆಲ್ಲ?
ಹ್ಞೂ ಅದಕ್ಕೆ ಎಲ್ಲ ಚೆನ್ನಾಗವ್ರೆ. ಮನೋಜಂಗೆ ಹುಷಾರಿಲ್ಲ ಕಣದ್ಕೆ, ಅದಕ್ಕೆ ನೋಡ್ಕೊ ಬರೋಣ ಅಂತ ಹೋಗಿದ್ದೆ. ಅಲ್ಲ ಕಣೆ, ಮನ ಮರ್ಯಾದೆ ಬೇಡವಾ ನಿನಗೆ? ಹಾ, ನನ್ನ ತಮ್ಮಂಗೆ ಹುಷಾರಿಲ್ಲ ಅಂತ ಹೇಳಿದ್ಕೆ ತಾನೇ ಕಳ್ಸಿರೋದು. ಏನೋ ಹೋಗಿ ನೋಡ್ಕೊ ಸಂಜೆ ಹೊತ್ತಿಗೆ ಬತ್ತಾಳೆ ಅಂತ ನಾನಂದ್ರೆ ಮೂರ್ ದಿನ ಆದ್ಮೇಲೆ ಅಳ್ಳ ಆಡ್ಸ್ಕೊ ಬರ್ತಾ ಇದೆಯಲ್ಲ. ಅತ್ತೆ, ನಾನು ಊರಿಗೆ ಹೋಗಿ ಎಷ್ಟು ದಿನ ಆಗಿತ್ತತ್ತೆ? ಹಾ, ಎಷ್ಟೋ ವರ್ಷನೇ ಆಗಿತ್ತು ಕಣತ್ತೆ. ಅದಕ್ಕೆ ಅಮ್ಮನೂ ಮನೋಜನವೇ ಕಳಿಸ್ನಿಲ್ಲ, ಒಂದೆರಡು ದಿನ ಇದ್ದೋಗಕ್ಕಂತ ಹಿಂಸೆ ಮಾಡಿದ್ರು ಕಣತ್ತೆ. ಅದಕ್ಕೆ ಉಳ್ಕೊಬಿಟ್ಟೆ ಕಣತ್ತೆ. ಸರಿ ಸರಿ ಹೋಗು, ಮನೇಲಿ ಒಂದು ಗಾಡಿ ಬಂಗ ಬಿದ್ದಿದೆ, ಅದೇನು ನೋಡೋಗು. ಮಧ್ಯಾಹ್ನಕ್ಕೆ ಅಡುಗೆ ಮಾಡೋಗು, ಊಟ ಮಾಡಿಲ್ಲ ಇವಳು. ಸರಿ ಕಣತ್ತೆ. ಏ ವಾ, ಅದು ಯಾಕಂಗೆ ಕಿರ್ಚಾಡಿ? ಏ ಸಮಾಧಾನ ಮಾತಾಡು, ನೀನೇ ಸರಿಯಾ? ಅಲ್ಲ, ನೀನು ಹಿಂಗೆ ಕಿರ್ಚಾಡ್ಬಿಟ್ರೆ ಅವಳು ನಾನೇನೋ ಹೇಳ್ಕೊಟ್ಟಿನಿ ಅನ್ಕೊಳಕಿಲ್ವಾ? ಹಾ, ಮೊದಲೇ ಮದುವೆ ವಿಷಯ ಮಾತಾಡಿಲ್ಲ ಇನ್ನುವೇ, ಬಂದೇಡ್ಕೆ ಹಿಂಗೆ ಆಡ್ಬಿಡಕನವ, ಆಮೇಲೆ ಒಪ್ಕಿಪ್ ಕಳ್ದೆ ಹೋದಳು. ನೇ ಮಗ, ಸುಮ್ ಕೂತ್ಕೋ, ಇವಳ್ದು ಯಾವ ಮಾತು ಅಂತ ನೀನ್ ಅಂಗಡಿಯೇ? ಹಾ, ನಿಮ್ಮ ಅಣ್ಣ ಒಪ್ಕೊಳ್ಳಿ, ಮಾಡಕ್ಕಾಯ್ತದೆ. ಇವಳ್ದು ಯಾವ್ದು ಇದು ಅಂತ ನೀನ್ ಅಂಗಡಿ, ಇವಳ ಬಗ್ಗೆ ತಲೆ ಕೆಡ್ಸ್ಕೊಂಡು ಹೋಗು, ಅಡುಗೆ ಮಾಡಿದಾಳು ಮಾಡುವ ನೋಡ್ಗೆ ಊಟ ಮಾಡಿವೆ. ನೇವ, ಫಸ್ಟು ಇವಳನ್ನ ಕರೆದ್ಬಿಟ್ಟು ಹಿಂಗೆ ಹಿಂಗೆ ಬಂದವಳೆ ಕಣವ ನವೀನ್ ಕೇಳಕ್ಕೆ ಅವಿನಾಶಂಗೆ ಅಂತ ಹೇಳು ಒಂದು ಮಾತ, ನೋಡೋಣ ಅದೇನಂದಳು ಅಂತ ಅಲ್ವಾ? ಆಮೇಲೆ ಅಣ್ಣತ ಮಾತಾಡಕೈತೆ. ನೀನು ಫಸ್ಟ್ ಎದುರಿಸಿ ಹಂಗೆ ಅನ್ನವ, ಒಪ್ಕೊಳ್ಳಂಗೆ. ನಿಂದೊಳ್ಳೆ ಸರಿ ಕಣ್ಣೆ. ಅಯ್ಯೋ, ಅದೇನು ಮದುವೆ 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 ಅಂತ ಸತ್ತಿಯೇ ಮಾತಾಡೋದ ಸುಮ್ಮನೆ ನೀರು ಎಲ್ಲಾನು ಕೂಸ್ಬಿಟ್ಟು ಅಂದ್ರೆ ಏನು ಹಿಂಗೆ ಅರ್ಜೆಂಟು ನಿಂದು? ಅಯ್ಯೋ, ನೀನು ಆಡೋದು ನೋಡಿದ್ರೆ ನಿನಗೆ ಇಷ್ಟ ಇಲ್ಲ ಅಂತ ಕಾಣ್ತದೆ, ಅದಕ್ಕೆ ಹೆಂಗೆ ಆಡ್ತಾ ಇದೀಯ ಏನು? ಹಂಗೆಲ್ಲ ಇದ್ರೆ ಹೇಳ್ಬಿಡು, ಆಮೇಲೆ ನಾನು ಸರ್ಗಿರಾಗಿ ಅಂದ್ಬಿಡ್ತೀನಿ ನಿನಗೆ. ಹಾ, ಅದೇನು ಕೇಳಿ ಮಾತಾಡ್ಸೋದು ಏನು ನಿನಗೆ? ಅವಳು ಕೇಳು ಅಂದ್ರೆ ಅದ್ಯಾಕೆ ಕಿರ್ಚಾಡ್ತಾ ಇದ್ದೀನಿ ನೀನು? ನನಗೆ ಗೊತ್ತು ನಿನಗೆ ಇಷ್ಟ ಇಲ್ಲ ಮಾಡಕ್ಕೆ, ಅದಕ್ಕೆ ಹೆಂಗೆ ನಾಟ್ಕಾಡ್ತಾ ಇದ್ದೀನಿ ನೀನು? ಏನು ಕರೆಕ್ಟ್ ಮಾತಾಡಿ ಇಲ್ವೋ ಬಾ? ಅಯ್ಯೋ, ಹಾಳು ತೊಡಗಾಲ್ ಮುಂಡೆನೆ ಹೋಗು, ಏನು ಒಂದು ಸಮಾಧಾನವೇ ಇಲ್ವಲ್ಲವ ಇವಳಿಗೆ. ಇರ್ಲಿ, ಕರ್ಬಿಟ್ಟು ಮಾತಾಡ್ತೀನಿ. ರಾಣಿ, ರಾಣಿ, ಬೋಯ್ರಿ. ಏನಂತೆ? ಅಡುಗೆ ಮಾಡ್ತಾ ಇದ್ದೀನಿ ಕಣತೆ. ಅಯ್ಯೋ ಬವ್ವ ಮಾಡಿವೆ, ನೀನೇ ಪಾಪ ಸುಸ್ತಾಗಿ ಬಂದಿದ್ದೀ, ಬಾ ಮಾಡಕೈತೆ ನಿಧಾನಕ್ಕೆ. ಇದು ನಿನ್ನ ಹತ್ರ ಒಂದು ವಿಷಯ ಮಾತಾಡ್ಬೇಕಿತ್ತು ಕಣವ. ಏನಂತೆ? ಅದೇನು ಹೇಳಿ? ಇದು ಇವಳು ನನ್ನ ಮಗಳ ಮಗ ಅವನಲ್ವಾ ಅವಿನಾಶ, ಅವನಿಗೆ ಮಾಡ್ಕೊಳ್ಳೋದಂತ ನಿಮ್ಮ ಅದಕ್ಕೆ ಕೇಳಕ್ ಬಂದವಳೆ ಕಣವ. ಅವ್ರಿಗೆ ಬೇಕಾದಷ್ಟು ಆಸ್ತಿ ಅಂತಸ್ತದೆ, ಹೆಣ್ಣು ಕೊಡೋಕೆ ಕೀವಲ್ ನಿಂತವ್ರೆ ಜನ. ಆದ್ರೂ ಇವಳು ನಮ್ಮ ಅಣ್ಣನ ಮಗಳು ಮಾಡ್ಕೋಬೇಕು ಅಂತ ಪಾಪ ಬಂದವಳೆ ಕಣವ. ಅದಕ್ಕೆ ಮೊದಲು ನಿನ್ನೆ ಕೇಳ್ಬಿಟ್ಟು ಅದೇನು ಕೇಳೋಣ ಅಂದ್ಬಿಟ್ಟು ಮಾತು ಕೇಳ್ತಾ ಇದ್ದೀನಿ. ಅವಿನಾಶಂಗ ಯಾವ ಹೆಣ್ಣತ್ತೆ? ಯಾವ ಹೆಣ್ಣಿದ್ದದ ಇಲ್ಲಿ ಅವಿನಾಶಂಗ ಮಾಡಕ್ಕೆ? ಯಾವ ಹೆಣ್ಣು? ಇದಕ್ಕೆ ತಲೆಗೆ ಕೆಟ್ಟೋಗಿದೆ ನಿನ್ಗೆ? ನಿನ್ ಮಗಳಿಲ್ವ ರಾಣಿ? ಅವಳೇ ಹೇಳ್ತಾ ಇರೋದು. ಇನ್ನೆಲ್ಲಿ ಇನ್ಯಾವ ಹೆಣ್ಣು ಕೇಳೋದು ನಿನ್ಗೆ? ಇನ್ಯಾವ ಹೆಣ್ಣು ಕೇಳಕ್ ನಿನ್ ಕರ್ದು ಕೇಳಾರ? ನೀನ್ ಕರ್ದು ಕೇಳ್ತಾ ಇದೀವಿ ಅಂದ್ರೆ ಅಷ್ಟು ಅರ್ಥ ಆಗೋದಿಲ್ವಾ ನಿನ್ಗೆ? ನವೀನಗನವ, ನವೀನ ಅವಿನಾಶಂಗೆ ಮಾಡ್ಕೊಡಿ ಅಂತ ಕೇಳಕ್ ಬಂದಿರೋದು. ಏನ ನವೀನ? ಏನತ್ತೆ, ಏನ್ ಮಾತಾಡ್ತಾ ಇದೀರಿ ನೀವು? ಏನ್ ಮಾತಾಡ್ತಾ ಇದೀರ ಅನ್ನೋದು ಗೊತ್ತೋ ಗೊತ್ತಿಲ್ವಾ? ಏನ್ ಗೊತ್ತಿದ್ದು ಮಾತಾಡ್ತಾ ಇದೀರೋ ಗೊತ್ತಿಲ್ಲದೆ ಮಾತಾಡ್ತಾ ಇದ್ದೀರೋ ಏನು?
ಅಯ್ಯಯ್ಯ, ಇದ್ಯಾಕೆ ಕಿಚ್ಚಿ? ಏನ್ ಗೊತ್ತಿಲ್ಲದೆ ಮಾತಾಡ್ತಾ ಇದ್ದಾರ? ನನ್ನ ಮಗನ ಮಗಳ ಮಗಂಗಿಂತ ಬೇಕಾ ನಿನ್ ಮಗ ನಿನ್ ಅಳಿಯ? ಹಾ, ಬೇಕಾದಷ್ಟು ಆಸ್ತಿ ಅಂತಸ್ತದೆ, ಇನ್ನೇನ್ ಬೇಕು ನಿನಗೆ? ನೋಡಿ, ನಾನು ಸುಮ್ಮನೆ ಇರ್ತೀನಿ ಅಂದ್ಬಿಟ್ಟು ಏನ್ ಬೇಕು ಅದನ್ನೇ ಮಾತಾಡ್ಬೇಡಿ ನೀವು. ನಾನು ಅತ್ತೆ ಅಂತ ಗೌರವ ಕೊಡ್ತೀನಿ, ಹಂಗೆ ನೋಡ್ಕೋತೀನಿ. ನನ್ನ ಮಗಳ ವಿಷಯಕ್ಕೆ ಬಂದ್ರೆ ಮಾತ್ರ ನಾನು ಸುಮ್ಗಿಮ್ನಿರೋದಿಲ್ಲ ನಿಮ್ಗೆ. ಓ, ನನ್ನ ಮಗಳ ವಿಷಯಕ್ಕೆ ಈ ತೀರ್ಮಾನ ತಗೊಳಕ್ ನೀವ್ಯಾರು? ಹಾ, ನಾನಿದ್ದೀನಿ, ನನ್ನ ಗಂಡ ಇದ್ದಾನೆ. ಹಾ, ನನ್ನ ಮಗಳು ಕೇಳಿದಿರಾ ನೀವು? ಹಾ, ಅವಳನ್ನ ಅಷ್ಟು ಒಳ್ಳೆ ಈ ಗೊಂಬೆ ಗೊಂಬೆ ಬೆಳ್ಸಂಗ್ ಬೆಳೆಸಿದೀವಿ. ಸಿಟಿಲಿ ಓದ್ಕೊಂಡು ಅಷ್ಟೊಂದು ಓದ್ಕೊ ಬಂದವಳೆ ಅವಳು. ಹಾ, ಅದಕ್ಕೆ ಏನು ಅಂದ್ರೆ ಏನ್ ಕೆ- ಭಂಗ ಗೊತ್ತಿಲ್ಲ, ಏನ್ ಗೊತ್ತಿಲ್ಲ. ಎಂತ ದೊಡ್ಡ ಮನೆ ಕೊಡ್ಬೇಕು, ಹಂಗೆ ಕಾಳು ಕಾಳು ಇರೋರ್ ಮನೆ ಕೊಡ್ಬೇಕು, ನನ್ನ ಮಗಳನ್ನ ಚೆನ್ನಾಗಿ ಕೆಲಸದಲ್ಲಿ ಇರೋನು ಕೊಡ್ಬೇಕು ಅಂತ ನಾನು ಕನ್ಸ್ ಕಟ್ಕೊಂಡು ಕೂತಿದ್ದೀನಿ. ಅಲ್ಲಿ ಮಗಳ ಮನೆ ಕೊಡ್ಬೇಕಂತೆ, ಮಗಳ ಮನೆಗೆ ಏಕೆ ಅಲ್ಲಿ ಹೊಗೆ ಸೊಪ್ಪು ಕೆಲಸ ಮಾಡ್ಸಕ ನನ್ನ ಮಗಳ ಕೈಲೇ? ಹಾ, ಏನು ಏಳನೇ ಕ್ಲಾಸ್ ಓದಿದಾನ, ಎಂಟನೇ ಕ್ಲಾಸ್ ಓದಿದಾನು? ಹಾ ಅಂದ್ರೆ ಹೂ ಅನ್ನಕ್ ಬರಕಿಲ್ಲ, ಹೂ ಅಂದ್ರೆ ಹಾ ಅನ್ನಕ್ ಬರಕಿಲ್ಲ ಅಂತ ದಡ್ಡ ನನ್ನ ಮಗನಿಗೆ ನನ್ನ ಮಗಳು ಕೊಡ್ಬೇಕು ಅಂತ ಮಾತಾಡ್ತಾ ಇದ್ದೀರಾ? ನೋಡಿ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ ಕೇಳಿ. ನೀವು ಹೇಳ್ದಂಗೆಲ್ಲ ಕೇಳ್ತೀನಿ ಯಾವ ವಿಷಯದಲ್ಲಾದ್ರೂ. ನನ್ನ ಮಗಳು ವಿಷಯ ಅಂತ ಬಂದ್ರೆ ಮಾತ್ರ ನಾನು ಸುಮ್ಮನಿರೋದಿಲ್ಲ, ಹುಷಾರು. ನೇ ಅವ್ವ, ಇವಳು ಯಾರು ಮಾತಾಡೋಳು? ನೀನ್ ಸೊಸೆನೇ? ಅವ್ವ, ಇದು ಯಾಕೆ ನಂಗೆ ದಾರ ಪಡ್ತಾಳ ಕೂತಿದಿ? ಅಲ್ಲ ಕಣ್ಣು ಮಗ, ಇವಳು ರಾಣಿ ಹೆಂಗ್ ಮಾತಾಡಿದ್ದು? ಅಲ್ಲ, ಇಷ್ಟು ವರ್ಷ ಆಯ್ತು ಅವಳು ಮದುವೆ ಆಗಿ, ಒಂದಿನ ನಾನು ಮುಂದ್ಗಡೆ ನಿಂತ್ಕೊಂಡು ಮಾತಾಡಿತಿಲ್ಲ ಕಣ್ಣಂಗೆ. ಹಾಳು ತೊಡಗಲ್ ಮುಂಡೆ ನಿನ್ನಿಂದ ಎಂತ ತೋರ್ಕೆಲ್ಲಿ ಬಾಯಿ ಮಾತು ಕೇಳಂಗಾಯ್ತಲ್ವ ನನಗೆ. ನನ್ಗದೆಲ್ಲ ಗೊತ್ತಿಲ್ಲ, ನೀನ್ ಕಣ್ಣು ಬಾಯಿ ಬಿಟ್ಕೊಂಡು ಕುತ್ಕೊಬಿಟ್ರೆ ನಾನು ಸುಮ್ಮನೆ ಐತೀನಿ ಅನ್ಕೊಬಿಟ್ಟಿದ್ಯಾ? ಅದೇನ್ ಮಾಡ್ತೀವ ಮಾಡು. ನನಗೆ ನವೀನ ಮದುವೆ ಮಾಡ್ಕೊಡಂಗೆ ಇವ್ರಿಗೆ ಒಪ್ಸೋ ಜವಾಬ್ದಾರಿ ನಿಂದು, ತಿಳ್ಕೊಬಿಡು. ಅಯ್ಯೋ ದೇವ್ರೇ, ಏನಪ್ಪ ಮಾಡನೆ? ಅವಳು ನೋಡಿದ್ರೆ ಹೊಡ್ಸಾಯ್ಸಂಗ ಆಡ್ತಾ ಕೂತವಳೆ, ಇವಳು ನೋಡಿದ್ರೆ ಹಿಂಗಾಡ್ತಾ ಕೂತವಳೆ. ಇವ್ರಿಬ್ರು ಮಧ್ಯದಲ್ಲಿ ಸೇರ್ಕೊಂಡು ನಾನು ಏನು ಮಾಡೋಣಪ್ಪ ದೇವ್ರೇ, ನೀನೇ ಕಾಪಾಡ್ಬೇಕು.